ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಗೆದ್ದೆ ಬಿಟ್ಲು. ಜೆ.ಪಿ. ಪಾಟೀಲ್ ಅಂತ ದೈತ್ಯನ ಸೊಕ್ಕನ್ನ ಅಡಗಿಸಿದ್ಲು, ಹೀನಾಯ ಸೋಲನ್ನ ತೋರಿಸಿದ್ಲು ಭಾರ್ಗವಿ. ಹಾಗಿದ್ರೆ ಇಲ್ಲಿ ವಿಕ್ಕಿ ಮತ್ತೆ ವಿಕ್ಕಿಂಗೆ ಅಮ್ಮನಿಗೆ ಆದಂಥ ಶಿಕ್ಷೆ ಏನು, ಎತ್ತ ಕಡೆ ಭಾರ್ಗವಿ ವಿರುದ್ಧ ಸಿಡಿದ ಶಕ್ತಿ ಮಾಡಿದ್ದೇನು, ಇದೆಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜಕ್ಕೂ ಕೂಡ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಂಥ ಪ್ರಯತ್ನದಲ್ಲಿ ಸಫಲವಾಗ್ತದಾಳ. ಯಾಕಂದ್ರೆ ಬಂದಂತಹ ಡೂಪ್ಲಿಕೇಟ್ ಸಂಧ್ಯಾ ಕೂಡ ಭಾರ್ಗವಿಯ ಒಳ್ಳೆ ಮನಸ್ಸಿಗೆ ನಿಜವಾಗ್ಲೂ ಕೂಡ ಕರಗಿ ಹೋಗ್ತಾಳ. ಸುಳ್ಳು ಹೇಳೋಕೆ ಬಂದ ಸಂಧ್ಯಾ ನಿಜವನ್ನೇ ಪ್ರಕಟಿಸಿಬಿಡ್ತಾಳ. ನಿಜವನ್ನ ಸ್ಫೋಟಿಸಿದಂತಹ ಸಂಧ್ಯಾ ಸ್ಫೋಟಕ್ಕೆ ನಿಜಕ್ಕೂ ಇಡೀ ಕೋಟೆ ಸ್ತಬ್ಧವಾಗಿದೆ. ಯಾಕಂದ್ರೆ ಜೆ.ಪಿ. ಪಾಟೀಲ್ಗೆ ಚಳ್ಳೆ ಹಣ್ಣನ್ನ ತಿನ್ನಿಸ್ತಾಳೆ ರಮ್ಯಾ. ಯಾಕಂದ್ರೆ ತಾನು ಸಂಧ್ಯಾನೇ ಅಲ್ಲ, ಜೆ.ಪಿ. ಹಾಗೆ ಶಕ್ತಿ ಕಡೆಯವರು ನನ್ನನ್ನ ಹೆದರಿಸಿ ಬೆದರಿಸಿ ಇಲ್ಲಿಗೆ ದುಡ್ಡನ್ನ ಆಸೆ ತೋರಿಸಿ ಕರ್ಕೊಂಡು ಬಂದ್ರು ಅಂತ ಹೇಳ್ತಾಳೆ. ಆದ್ರೆ ಭಾರ್ಗವಿ ಅಕ್ಕ ಮತ್ತೆ ಅವರ ಸಂಧ್ಯಾ ತಾಯಿಯ ಒಂದು ಪರಿಸ್ಥಿತಿಯನ್ನ ನೋಡಿ ಸಂಧ್ಯಾಗೆ ಆದಂಥ ಅನ್ಯಾಯಕ್ಕೆ ಭಾರ್ಗವಿ ಅಕ್ಕ ಎಷ್ಟು ಕಷ್ಟಪಟ್ಟು ನ್ಯಾಯ ಕೊಡಿಸ್ಬೇಕು ಅನ್ಕೊಂಡಿದ್ದಾರೆ. ಆದ್ರೆ ನನ್ನಿಂದ ಅದು ತಪ್ಪಾಗಬಾರ್ದಲ್ವಾ, ಅದೇ ಕಾರಣಕ್ಕೆ ನಾನು ಒಪ್ಕೋತಾ ಇದ್ದೀನಿ. ನನ್ನ ಹೆಸರು ಸಂಧ್ಯಾ ಅಲ್ಲ, ನಾನು ರಮ್ಯಾ ಅಂತ ಹೇಳ್ಬಿಡ್ತಾಳೆ. ನಿಜಕ್ಕೂ ಈ ಒಂದು ಕ್ಷಣನೇ ಜೆಪಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಎತ್ತ ಕಡೆ ಅರ್ಜುನ್ ಕೂಡ ಜಡ್ಜ್ ಮುಂದೆ ನನಗೆ ಗೊತ್ತಿದ್ದು ಮಹಾಸ್ವಾಮಿಗಳ ಈಕೆ ಸಂಧ್ಯಾ ಅಲ್ಲ ಅನ್ನೋದು, ಆದ್ರೆ ಆಕೆ ಬಾಯಿಂದನೇ ಸತ್ಯವನ್ನ ಹೊರಗಡೆ ತೆಗಿಬೇಕು ಅನ್ನೋ ಕಾರಣಕ್ಕೆ ನಾನು ಅವಳಿಂದಾನೇ ಸತ್ಯವನ್ನ ಹೊರಗಡೆ ತರಿಸ್ತೆ ಅಂತ ಹೇಳ್ತಾರೆ. ಜೊತೆಗೆ ಶಂಕ್ರೂನ ಕೂಡ ಕಟಕಟೆ ಮೇಲೆ ಕರೀತಾರೆ. ಶಂಕ್ರೂನ ಕಟಕಟೆ ಮೇಲೆ ಕರೆದಿದ್ದೆ ಶಂಕ್ರು ಕೂಡ ಹೌದು, ನಾನು ಸಂಧ್ಯಾ ಮೇಲೆ ದಾಳಿ ಮಾಡಿದ್ದು ನಿಜ, ಹಾಗೆ ಆಕೆಯ ಸಾವಿಗೆ ನಾನೇ ಕಾರಣ, ಜೊತೆಗೆ ಸೀತಾರ ಅವರು ಕೂಡ ನನ್ನ ಜೊತೆ ಸೇರ್ಕೊಂಡು ಸಂಧ್ಯಾಳನ್ನ ಸಾಯಿಸಿದ್ರು ಅನ್ನೋ ಒಂದು ದೊಡ್ಡ ಸತ್ಯವನ್ನ ಸ್ಫೋಟಿಸ್ತಾರೆ. ಇದರಿಂದಾಗಿ ಇಡೀ ಕೋರ್ಟ್ ನಿಜಕ್ಕೂ ಕೂಡ ಶಾಕ್ ಆಗತ್ತೆ. ಯಾಕಂದ್ರೆ ಇಷ್ಟು ದಿನ ಜಸ್ಟ್ ಡೀಲ್ ಕೊಟ್ಟಿದ್ರು ಅಂತ ಅನ್ಕೊಂಡಿದ್ರು, ಆದ್ರೆ ಆಕೆಯೇ ಮುಂದೆ ನಿಂತು ಆಕೆಯೇ ಕೈಯಾರೆ ಸಾಯಿಸಿದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ತದನಂತರ ಇಲ್ಲಿ ಅರ್ಜುನ ಈ ಒಂದು ಕೇಸ್ಗೆ ಕ್ಲೋಸ್ ಆರ್ಗ್ಯುಮೆಂಟ್ ಅನ್ನ ಭಾರ್ಗವಿನೇ ಕೊಡಬೇಕು ಅಂತ ಕೇಳ್ಕೊತೀನಿ ಅಂತ ಹೇಳಿ ಭಾರ್ಗವಿಗೆ ಕೋರ್ಟನ್ನ ಕೊಟ್ಟು ಅವರು ತಮ್ಮ ಚೇರಲ್ಲಿ ಹೋಗಿ ಅರ್ಜುನ್ ಕುತ್ಕೋತಾರೆ. ತದನಂತರ ಇಲ್ಲಿ ಭಾರ್ಗವಿ ತನ್ನ ವಾದವನ್ನ ಶುರು ಮಾಡ್ಕೋತಾಳೆ. ಒಂದು ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ರೀತಿಯಾಗಿ ಈ ಒಂದು ಕೇಸಲ್ಲಿ ಕೂಡ ಹೆಣ್ಣಿಗೆ ಹೆಣ್ಣೆ ಶತ್ರುವಾಗಿದ್ದಾರೆ. ತಮ್ಮ ಒಂದು ಸ್ವಾರ್ಥಕ್ಕೆ ತಪ್ಪೇ ಮಾಡ್ದಿರೋ ಸಂಧ್ಯನ ಬಲಿ ಕೊಟ್ಟಿದ್ದಾರೆ. ನಿಜಕ್ಕೂ ಒಂದು ಹೆಣ್ಣನ್ನ ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡುವುದಲ್ಲ, ದೇವತೆ ಅಂತ ಹೇಳುವುದಲ್ಲ, ಆಕೆ ಗೌರವ ಮರ್ಯಾದೆಯನ್ನ ಕಾಪಾಡಬೇಕು. ಗಂಡ್ಮಕ್ಳು ಕಣ್ಣಿನ ನೋಟ ನಿಜಕ್ಕೂ ಹೆಣ್ಮಕ್ಳ ಮೇಲೆ ಕೆಟ್ಟ ದೃಷ್ಟಿಯನ್ನೇ ಬೀರುತ್ತೆ. ಆ ಕೆಟ್ಟ ನೋಟವನ್ನ ಸಹಿಸಿಕೊಂಡು ಕೂಡ ಹೆಣ್ಮಕ್ಳು ಏನೋ ನಮ್ಮ ಹಣೆ ಬರ ಅಂತ ಹೇಳಿ ಸುಮ್ಮನೆ ಇದ್ಬಿಡ್ತಾರೆ. ಆದ್ರೆ ಅದೇ ಒಂದಿನ ಅವರಿಗೆ ಮಾರಕವಾಗತ್ತೆ. ಆ ಗಂಡ್ಮಕ್ಳು ಇನ್ನೊಂದಿನ ಅವ್ರ ಮೇಲೆ ದೌರ್ಜನ್ಯವನ್ನ ಎಸಗ್ತಾರೆ. ಎಷ್ಟೋ ಹೆಣ್ಣು ಮಕ್ಕಳು ಅದನ್ನ ಕಂಡು ಕಾಣದೆ ಹಾಗೆ ಇದ್ದು ಬಿಡ್ತಾರೆ. ಇನ್ನೆಷ್ಟೋ ಹೆಣ್ಮಕ್ಳು ಧೈರ್ಯವಾಗಿ ಮುಂದೆ ನಿಂತು ಬಂದು ತಮ್ಮ ಜೀವನೇ ಪಣಕ್ಕಿಟ್ಟು ದುಡ್ಡರ ವಿರುದ್ಧವಾಗಿ ಆ ಒಂದು ಕೇಸನ್ನ ಹಾಕೋದ್ರ ಮುಖಾಂತರ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೆ.
ಎಷ್ಟೋ ವರ್ಷಗಳ ಕಾಲ ಕಾಯ್ತಾರೆ. ಆ ವರ್ಷಗಳವರೆಗೆ ಅವರ ಜೀವಕ್ಕೆ ಆಪತ್ತಿರತ್ತೆ. ಆದರೂ ಕೂಡ ನ್ಯಾಯಕ್ಕೋಸ್ಕರ ಬಿಗಿ ಹಿಡಿದು ಅವರು ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಕಾಯ್ತಿರ್ತಾರೆ. ಅಂತ ಹೆಣ್ಮಕ್ಳುಗಳಿಗೆ ನಿಜಕ್ಕೂ ಕೂಡ ಇನ್ಮುಂದೆನಾದರೂ ಒಂದು ಸ್ವತಂತ್ರ ಸಿಗಬೇಕು. ಹೆಣ್ಮಕ್ಳು ಮಧ್ಯರಾತ್ರಿಯಲ್ಲಿ ಹೊರಗಡೆ ಹೋಗೋಕ್ಕಾಗೋದಿಲ್ಲ, ಸಂಜೆ ಕತ್ಲಾಯ್ತು ಅಂದರೆ ಹೋಗೋಕ್ಕಾಗೋದಿಲ್ಲ. ಪ್ರತಿ ತಾಯಿ ಕೂಡ ತಂದೆ ಕೂಡ ತಮ್ಮ ಹೆಣ್ಮಕ್ಳು 6 ಗಂಟೆ ಒಳಗೆ ಮನೆಗೆ ಬರಬೇಕು, ಇಲ್ಲ ಅಂದರೆ ಗಂಡು ಮಕ್ಕಳು ಛೇಡಿಸ್ಬಿಡ್ತಾರೆ, ಹೊರಗಡೆ ಹೋಗಬೇಡಿ ಅಂತ ಹೆಣ್ಮಕ್ಳನ್ನ ತಡೀತಾರೆ. ಇದೆಂಥ ಸಮಾಜ? ನಿಜಕ್ಕೂ ಹೇಳಬೇಕು ಅಂದರೆ ಎಲ್ಲ ಗಂಡು ಮಕ್ಕಳು ಕೂಡ ಇದೇ ರೀತಿ ಮಾಡಿರ್ತಾರೆ ಅಂತ ಹೇಳೋದಿಲ್ಲ. ಇಂಥ ಗಂಡು ಮಕ್ಕಳಿಂದ ಎಷ್ಟು ಒಳ್ಳೆ ಗಂಡು ಮಕ್ಳಿಗೂ ಕೂಡ ಕೆಟ್ಟ ಹೆಸರು ಬರ್ತದೆ. ಜೊತೆಗೆ ಒಂದು ರೂಲ್ಸನ್ನು ಮಾಡಬೇಕು, 6 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು ಅಂತ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಅಲ್ಲಿ ಜಡ್ಜ್ ಯಾರಮ್ಮ ಹೆಣ್ಮಕ್ಳ ಅಂತ ಪ್ರಶ್ನೆ ಮಾಡ್ತಾರೆ. ಹೆಣ್ಮಕ್ಳಲ್ಲ, ಯಾಕೆ ಹೆಣ್ಮಕ್ಳಿಗೆ ಯಾವಾಗಲೂ ರೂಲ್ಸ್ ರೆಗ್ಯುಲೇಷನ್ ಕಟ್ಟುಪಾಡು ಅನ್ನೋದು ಇರಬೇಕು? ಗಂಡು ಮಕ್ಕಳನ್ನೇ 6 ಗಂಟೆ ಮೇಲೆ ಹೊರಗಡೆ ಬರಬಾರ್ದು ಅಂದರೆ ಹೆಣ್ಮಕ್ಳು ತುಂಬ ಧೈರ್ಯವಾಗಿ ಹೊರಗಡೆ ಹೋರಾಡ್ಬೋದಲ್ವಾ? ಗಂಡು ಮಕ್ಳಿಗೆ ಯಾಕೆ ಷರತ್ತು ಹಾಕಬಾರ್ದು ಅಂತ ಪ್ರಶ್ನೆ ಮಾಡ್ತಾಳೆ. ಜೊತೆಗೆ ಸಂಧ್ಯಾ ಫೋಟೋವನ್ನು ತೆಗೆದುಕೊಂಡು ಬಂದಿದ್ದೆ. ಈ ಸಂಧ್ಯಾ ಮೇಲೆ ನಿಜಕ್ಕೂ ದೊಡ್ಡ ಮಾರಣಾಂತಿಕ ಹಲ್ಲೆ ಅಲ್ಲ, ಮಾರಣಾಂತಿಕವಾಗಿ ಆಕೆಯನ್ನ ದುರ್ಮರಣಕ್ಕೀಡು ಮಾಡಿದ್ದಾರೆ. ನಿಜಕ್ಕೂ ಈಕೆಯ ಒಂದು ಮುಗ್ಧ ನಗುವಿಗೆ ನ್ಯಾಯ ಸಿಗಬೇಕಾಗಿದೆ. ನ್ಯಾಯ ಸಿಗಬೇಕು ಅಂದರೆ ಈಕೆ ಮೇಲೆ ದೌರ್ಜನ್ಯ ಮಾಡಿದ ವಿಕ್ಕಿಗೆ, ತಪ್ಪೇ ಮಾಡದೇ ಇದ್ರೂ ಕೂಡ ಈಕೆ ಮೇಲೆ ದೌರ್ಜನ್ಯ ಮಾಡಿ ಸಾಯಿಸಿದಂಥ ಸಿತಾರ ಶಕ್ತಿ ಪ್ರಸಾದ ಹಾಗೆ ಶಂಕರುಗೆ ನಿಜವಾಗ್ಲೂ ಕಠಿಣ ಕಾರಾಗೃಹ ಶಿಕ್ಷೆ ಆಗಬೇಕು ಅಂತ ಹೇಳಿ ಭಾರ್ಗವಿ ತನ್ನ ವಾದವನ್ನ ಕಂಪ್ಲೀಟ್ ಮಾಡ್ತಾಳೆ. ನಿಜಕ್ಕೂ ಅಲ್ಲೇ ಎಮೋಷನಲ್ ಆಗ್ತಾಳೆ. ಅರ್ಜುನೆ ಆಕೆಯನ್ನ ಕರ್ಕೊಂಡು ಹೋಗಿ ಸಮಾಧಾನವನ್ನ ಮಾಡ್ತಾರೆ. ತದನಂತರ ಇಲ್ಲಿ ಜಡ್ಜ್ ಕೂಡ ತಮ್ಮ ಜಡ್ಜ್ಮೆಂಟ್ ಅನ್ನ ಅನೌನ್ಸ್ ಮಾಡ್ತಾರೆ. ಆ ದೌರ್ಜನ್ಯ ಎಸಗದಂತ ವಿಕ್ಕಿಗೆ 3 ತಿಂಗಳುಗಳ ಕಾಲ ಕಠಿಣ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗಿದೆ ಅಂತ ಹೇಳ್ತಾರೆ. ಡೂಪ್ಲಿಕೇಟ್ ಸಂಧ್ಯಾ ಹಾಗೆ ಬಂದಂತ ರಮ್ಯಾಗೆ ಎಚ್ಚರಿಕೆಯನ್ನ ಕೊಟ್ಟು 10,000 ದಂಡವನ್ನ ವಿಧಿಸ್ತಾರೆ. ಸಂಧ್ಯಾ ಸಾವಿಗೆ ದುರ್ಮರಣಕ್ಕೆ ಕಾರಣವಾದ ಸಿತಾರ ಶಕ್ತಿ ಪ್ರಸಾದ್ ಹಾಗೆ ಶಂಕರುಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸ್ತಾರೆ. ನಿಜಕ್ಕೂ ಕೊನೆಗೂ ಇಲ್ಲಿ ಜೆ.ಪಿ ಪಾಟೀಲ್ ಕುಸಿದು ಹೋಗ್ತಾರೆ. ಈ ಕಡೆ ಭಾರ್ಗವಿ ಜಯ ಬೇರಿಯನ್ನ ಬಾರಿಸ್ತಾಳೆ. ನಂತರ ಇಲ್ಲಿ ಸಂಧ್ಯಾ ತಾಯಿ ಬಂದಿದೆ, ನೋಡಮ್ಮ, ಇದು ಎಲ್ಲ ಹೆಣ್ಮಕ್ಳುಗಳ ದೌರ್ಜನ್ಯಕ್ಕೊಳಗಾದ ಹೆಣ್ಮಕ್ಳುಗಳ ಗೆಲುವು, ನೀನು ಎಲ್ಲರ ಪಾಲಿನ ದೇವತೆ, ನಿಜಕ್ಕೂ ಕೂಡ ನಿನ್ನ ಕುಟುಂಬ ನೀನು ಚೆನ್ನಾಗಿರ್ಬೇಕು ನೂರ್ಕಾಲ ಅಂತ ಹೇಳಿ ಆಶೀರ್ವದಿಸ್ತಾರೆ. ತದನಂತರ ಇತ್ತ ಕಡೆ ರವೀಂದ್ರ ಭಟ್ಕಳ್ ಜೆ.ಪಿ ಪಾಟೀಲ್ ಹತ್ರ ಬಂದ್ರು. ಜೆಪಿ, ಅವತ್ತೇ ಹೇಳಿದ್ದೆ ಅಲ್ವಾ, ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕೆಂಡದ ರೀತಿ ಅಂತ. ಖಂಡಿತವಾಗ್ಲೂ ಬೂದಿ ಆರದ ಮೇಲೆ ಸತ್ಯ ಪ್ರಜ್ವಲ್ಸೇ ಪ್ರಜ್ವಲ್ಸುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಭಾರ್ಗವಿ ಅರ್ಜುನ ಹೊರಗಡೆ ಬರ್ತಿದ್ದಾಗನೇ ಇತ್ತ ಕಡೆ ರಮ್ಯಾ ಅಂದ್ರೆ ಡೂಪ್ಲಿಕೇಟ್ ಸಂಧ್ಯಾ ಸಂಧ್ಯಾ ಅಮ್ಮನ ಹತ್ರ ಕ್ಷಮೆ ಕೇಳ್ತಾಳೆ. ಭಾರ್ಗವಿ ಹತ್ರ ಕೂಡ ಕ್ಷಮೆ ಕೇಳಿ, ನಿಮ್ಮ ಒಂದು ನಡವಳಿಕೆ ನನ್ನನ್ನು ಬದಲಾಯಿಸ್ಬಿಡ್ತು, ನೀವು ನನ್ನ ಕಣ್ ತೆರೆಸ್ಬಿಟ್ರಿ, ದುಡ್ಡೇ ಎಲ್ಲ ಅಂತ ಅನ್ಕೊಂಡಿದ್ದ ನನ್ನ ಬದುಕನ್ನು ಬದಲಾಯಿಸಿದ್ರಿ, ಇನ್ನು ಮುಂದೆ ಗೌರವಪೂರ್ವಕವಾಗಿ ಬದುಕ್ತಾ ಮರ್ಯಾದೆಯಿಂದ ಸಂಪಾದನೆ ಮಾಡಿ ಜೀವನವನ್ನು ನಡೆಸ್ತೀನಿ ಅಕ್ಕ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾಳೆ. ಅಯ್ಯೋ, ನೀನು ಕೂಡ ನನ್ನ ತಂಗಿ ತರಾನೇ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಅಷ್ಟರಲ್ಲಿ ಸೀತಾರ ಅವರನ್ನ ಪೊಲೀಸ್ ಅವರು ಕರ್ಕೊಂಡು ಬರ್ತಿರ್ತಾರೆ. ಆಗ ಶಕ್ತಿ ಪ್ರಸಾದ್ ಬಂದಿದ್ದೆ, ಗೆದ್ದೆ ಅಂತ ಬೀಗ್ಬೇಡ ಭಾರ್ಗವಿ, ಈ ಶಕ್ತಿ ಪ್ರಸಾದ್ ರೌಡಿನ ನೋಡಿದ್ದೆ, ರಾಜಕಾರಣಿ ಶಕ್ತಿ ಪ್ರಸಾದನ್ನ ನೋಡಿದ್ದೆ, ಆದ್ರೆ ಇನ್ನು ಮುಂದೆ ಇನ್ನೊಬ್ಬ ಶಕ್ತಿ ಪ್ರಸಾದನ್ನ ರಾಕ್ಷಸನ್ನ ನೋಡ್ಬೇಕಾಗತ್ತೆ. ನನ್ನ ಹೆಂಡತಿ ಮಗನನ್ನ ಜೈಲಿಗೆ ಕಳಿಸಿ ನೆಮ್ಮದಿಯಾಗಿರ್ಬೋದು ಅನ್ಕೊಂಡಿದ್ಯಾ, ನನ್ನ ನೆಮ್ಮದಿಯನ್ನ ಹಾಳು ಮಾಡಿದ್ಯಾ ನೀನು ಅಂತ ಹೇಳಿದಾಗ, ನಾನು ನಿಮ್ಮ ನೆಮ್ಮದಿಯನ್ನ ಹಾಳು ಮಾಡಲಿಲ್ಲ, ನಿಮ್ಮ ಹೆಂಡತಿ ಅಮಾಯಕಳಾಗಿದ್ದಂಥ ಸಂಧ್ಯಾಳನ್ನ ಸಾಯಿಸಿ ನೀವು ನಿಮ್ಮ ನೆಮ್ಮದಿಯನ್ನ ಅದಕ್ಕೆ ಅಡವಿಟ್ರಿ ಅಂತ ಹೇಳ್ಬೋದು ಅಂತ ಭಾರ್ಗವಿ ಹೇಳ್ತಾಳೆ. ನೆಮ್ಮದಿಯಾಗಿರುವುದಿಲ್ಲ, ಇನ್ನು ಮುಂದೆ ನಿನ್ನ ಹೊಸ ಅಧ್ಯಾಯವನ್ನ ನಾನು ಬರೀತೀನಿ ಭಾರ್ಗವಿ LLB ಅಂತ ಶಕ್ತಿ ಪ್ರಸಾದ್ ಅಲ್ಲಿಂದ ಹೊರಡ್ತಾರೆ. ತದನಂತರ ಅರ್ಜುನ್ ನಾನು ನಿಮಗೆ ಜೊತೆಯಾಗಿರ್ತೀನಿ ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಇತ್ತ ಕಡೆ ಬೃಂದ ಕೂಡ ಕೋರ್ಟಿಗೆ ಬರ್ತಿದ್ದಾಗೆ ಸಾಕ್ಷಿ ಆಲ್ರೆಡಿ ಇದ್ದಾರೆ. ಏನಾಯ್ತು ಅಂತ ನೋಡೋಕ್ ಬಂದ್ಯಾ, ಡೂಪ್ಲಿಕೇಟ್ ಸಂಧ್ಯಾನ ಕರ್ಕೊಂಡು ಬಂದವಳು ನೀನು ಅಂತ ಹೇಳಿದಾಗ, ಹೋ ನೀವು ಕೂಡ ಇಲ್ಲಿಗೆ ಬಂದಿರೋದು ಯಾತಕ್ಕೆ ಅಂತ ಬೃಂದ ಕೇಳಿದಾಗ, ನಾನು ನಮ್ಮ ಭಾವ ಗೆಲ್ತಾರೆ ಅನ್ನೋದನ್ನ ನೋಡೋಕೆ ಬಂದಿದ್ದೀನಿ ಅಂದಾಗ ನಾನು ಅದಕ್ಕೆ ಬಂದಿರೋದು. ಸತ್ತೋಗಿರೋ ಸಂಧ್ಯಾ ಬದುಕಿ ಹೇಗಪ್ಪ ವಾಪಸ್ ಬರ್ತಾಳೆ, ಡೂಪ್ಲಿಕೇಟ್ ಸಂಧ್ಯಾನೇ ಕರ್ಕೊಂಡು ಬಂದಿರೋದೇ ಮಾವನ್ನ ಗೆಲ್ಸೋಕೆ ಅಂತ ಬೃಂದ ಹೇಳಿದಾಗ, ಹಾಗಿದ್ರೆ ಖಂಡಿತ ಮಾವ ಗೆಲ್ತಾರ ಅಂತ ಸಾಕ್ಷಿ ಕೇಳಿದಾಗ ಖಂಡಿತ ಗೆದ್ದೇ ಗೆಲ್ತಾರೆ ಅಂತ ಕೂಡ ಹೇಳ್ತಾಳೆ ಬೃಂದ. ತದನಂತರ ಅಲ್ಲಿಗೆ ಬರ್ತಿದ್ದ ಹಾಗೇನೆ ಇತ್ತ ಕಡೆ ಎಲ್ಲ ಲಾಯರ್ಸ್ ಕೂಡ ಮಾತಾಡ್ಕೋತಿರ್ತಾರೆ, ಇತಿಹಾಸ ಸೃಷ್ಟಿ ಆಗಿದೆ ಅಂತ. ಆಗ ಇಲ್ಲಿ ಬೃಂದ, ಇತಿಹಾಸ ಸೃಷ್ಟಿ ಆಗೋದೇನು, ಇದರಲ್ಲಿ ಏನಿದೆ ಹೆಚ್ಚುಗಾರಿಕೆ, GP ಯಾವತ್ತೂ ಕೂಡ ಗೆದ್ದೇ ಗೆಲ್ತಾರಲ್ವಾ ಅಂದಾಗ ಯಾರು ಹೇಳಿದ್ದು GP ಗೆದ್ರು ಅಂತ? ನಿಜಕ್ಕೂ ಕೂಡ GPನ ಭಾರ್ಗವಿ ಸೋಲ್ಸಿದ್ರು, ಹೀನಾಯವಾಗಿ ಸೋಲ್ಸಿದಾರೆ, ಅದಕ್ಕೆ ಅಲ್ವಾ ಇತಿಹಾಸ ಸೃಷ್ಟಿಯಾಗಿದೆ ಅಂತಿರೋದು ಅಂತ ಹೇಳ್ತಿದ್ದಾಗೆ ಬೃಂದ ಕುಸಿದು ಹೋಗ್ತಿದ್ದಾಳೆ. ಅದ ಕಡೆ GP ಕೂಡ ಕುಸಿದು ಹೋಗಿದ್ದಾರೆ. ಎಲ್ಲರೂ ಕೂಡ GPಯನ್ನ ನೋಡಿ ಆಡ್ಕೊಂಡು ನಗ್ತಿದ್ದಾರೆ. ತದನಂತರ ಎತ್ತ ಕಡೆ JP ಬರ್ತಿದ್ದಾಗನೇ ಅಸಿಸ್ಟೆಂಟ್ ಸರ್, ಅದೊಂದು ಇರುವೆ, ಅದಕ್ಕೆ ಯಾಕೆ ನೀವು ಹೆದರ್ಕೋತಾ ಇದ್ದೀರಾ, ಇದೇನು ಜಸ್ಟ್ ಒನ್ ಕೇಸನ್ನು ಅಷ್ಟೇ ಗೆದ್ದಿದ್ದಾಳೆ, ಅದಕ್ಕೆ ಯಾಕೆ ಇಷ್ಟು ತಲೆ ಕೆಡ್ಸ್ಕೋತಿದ್ರಾ ಅಂತ ಹೇಳಿದಾಗ, ಇರುವೆ ಬಿದ್ದರೆ ಯಾರಿಗೂ ಕೂಡ ಕಾಣಿಸಲ್ಲ, ಯಾರು ಏನೂ ಅನ್ನಲ್ಲ, ಆದರೆ ಆನೆ ಬಿದ್ರೆ ನಿಜಕ್ಕೂ ಎಲ್ಲರೂ ಹೇಗೆ ಆಡ್ಕೊಂಡು ನಗ್ತದಾರ ನೋಡು ಅಂತ GP ಹೇಳ್ತಾರೆ. ಆದರೂ ಸರ್ ಇದಕ್ಕೆಲ್ಲ ನಿಮ್ಮ ಮಗ ಕಾರಣ ಅಲ್ಲ ಬಿಡಿ, ಇದಕ್ಕೆಲ್ಲ ಕಾರಣ ಭಾರ್ಗವಿ ಅಂದಾಗ, ಹೌದು ಭಾರ್ಗವಿನೇ, ನನ್ನ ಮಗ ನನ್ನ ವಿರುದ್ಧ ನಿಂತು ಹೋರಾಟ ಮಾಡಿದಾನೆ ಅಂದರೆ ಅದಕ್ಕೆ ಭಾರ್ಗವಿನೇ ಕಾರಣ ಅಂತ GP ಹೇಳ್ತಿದ್ದಾರೆ. ಆದರೂ ಸರ್ ಈ ರೀತಿ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಭಾರ್ಗವಿ ವಾದ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಅಸಿಸ್ಟೆಂಟ್ ಕೇಳೋದಕ್ಕೆ ನಿಜಕ್ಕೂ 25 ವರ್ಷಗಳಿಂದ GPನೇ ನೋಡ್ದಾಗಾಯ್ತು. ಆದರೆ ನಿಜಕ್ಕೂ GP ಮಾತ್ರ ಒಬ್ಬ ಇರಬೇಕೇ ಹೊರತು ಇನ್ನೊಬ್ರು GP ಇರೋದಕ್ಕೆ ಸಾಧ್ಯನೇ ಇಲ್ಲ, ಒಬ್ಬನೇ GP ಇರಬೇಕು ಸಿಟಿಯಲ್ಲಿ ಅಂತ GP ಹೇಳ್ತಿದ್ದಾರೆ. ಒಂದು ರೀತಿಯಲ್ಲಿ ತನ್ನ ಸೊಸೆ ಭಾರ್ಗವಿಯನ್ನ ಅವರೇ ಅಪ್ರಿಷಿಯೇಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಭಾರ್ಗವಿ ವಾದಕ್ಕೆ GP ಪಾಟೀಲೇ ಕ್ಲೀನ್ ಬೋಲ್ಡ್ ಆಗಿದ್ದಾರೆ, ತನ್ನನ್ನೇ ತಾನು ನೋಡ್ಕೊಂಡಂಗಾಯ್ತು ಅಂತ ಹೇಳ್ತಿದ್ದಾರೆ. ಒಂದು ರೀತಿಯಲ್ಲಿ ಇಂಡೈರೆಕ್ಟ್ ಆಗು ಮೆಚ್ಚುಗೆ ಕೊಟ್ಟರು ಭಾರ್ಗವಿಗೆ ಅಂತಾನೆ ಹೇಳ್ಬೋದು. ಎತ್ತ ಕಡೆ ಮನೆಗೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಿದ್ದಾರೆ. ಈ ಕಡೆ ಭಾರ್ಗವಿ, ದಯವಿಟ್ಟು ಮಾವ ನನ್ನನ್ನು ಕ್ಷಮಿಸ್ಬಿಡಿ, ಕೋರ್ಟಲ್ ಆಗಿರೋದನ್ನ ಮನೆಗೆ ತಗೊಂಡ್ ಬರಬೇಡಿ, ಆರಾಮಾಗಿ ಮನೇಲಿ ಹೇಗಿರಬೇಕು ಹಾಗಿರೋಣ ಅಂದಾಗ ನನ್ನ ಮುಂದೆ ಮಾತಾಡೋಕೆ ಹೆದರ್ಕೋತಿದ್ದವಳು ನೀನು, ಅಂಥದ್ರಲ್ಲಿ ಇವತ್ತು ನನ್ನನ್ನೇ ಸೋಲ್ಸಿದ್ದೀನಿ ಅಂತ ಹೇಳಿ ಗೆದ್ದು ಬೀಗ್ತಾ ಇದೆಯಾ? ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಭಾರ್ಗವಿಯನ್ನೇ ಪ್ರಶ್ನೆ ಮಾಡ್ತಿದ್ದಾರೆ ಜೆ.ಪಿ. ಪಾಟೀಲ್. ಜೊತೆಗೆ ಇಲ್ಲಿ ಬೃಂದಾಗೆ ಮೊದಲೇ ಎಚ್ಚರಿಕೆಯನ್ನ ಕೊಟ್ಟಿದ್ರು ಜೆ.ಪಿ. ಪಾಟೀಲ್. ಈ ಬಾರಿ ನನ್ನ ಒಂದು ಗೆಲುವು ನಿನ್ನ ಕೈಯಲ್ಲಿದೆ, ನನ್ನ ಒಂದು ಭವಿಷ್ಯ, ನನ್ನ ಒಂದು ಮರ್ಯಾದೆ ನಿನ್ನ ಕೈಯಲ್ಲಿದೆ ಅಂತ ಖಂಡಿತ ಕಾಪಾಡ್ತೀನಿ ಅಂತ ಹೇಳಿದಂತ ಬೃಂದ ಇವತ್ತು ಮತ್ತೆ ಸೋಲನ್ನ ಕಂಡು ಜೆ.ಪಿ. ಪಾಟೀಲ್ಗೆ ಮರ್ಯಾದೆಯನ್ನ ಹರಾಜು ಹಾಕಿದಾಳೆ. ಹಾಗಿದ್ರೆ ಭಾರ್ಗವಿ ಅಕ್ಕ ಬೃಂದಾನ ಮನೆಯಿಂದ ಹೊರಗಡೆ ದಬ್ತಾರ ಜೆ.ಪಿ. ಪಾಟೀಲ್ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.